ಆತ್ಮೀಯರೇ, Education is the power ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ವಿಡಿಯೋದಲ್ಲಿ ರಾಜ್ಯಶಾಸ್ತ್ರ ಅಧ್ಯಾಯ 6, ಸಾರ್ವಜನಿಕ ಆಡಳಿತ ಒಂದು ಪರಿಚಯ. ಈ ಅಧ್ಯಾಯದಲ್ಲಿ ಕೆಳಗಿನ ಅಂಶಗಳನ್ನು ಅಧ್ಯಯನ ಮಾಡುತ್ತೇವೆ. ಸಾರ್ವಜನಿಕ ಆಡಳಿತದ ಅರ್ಥ ಮತ್ತು ವ್ಯಾಪ್ತಿ ಮತ್ತು ಪ್ರಾಮುಖ್ಯತೆ, ನೇಮಕಾತಿಯ ಅರ್ಥ ಮತ್ತು ವಿಧಾನಗಳು, ಕೇಂದ್ರ ಲೋಕಸೇವಾ ಆಯೋಗ ಮತ್ತು ರಾಜ್ಯ ಲೋಕಸೇವಾ ಆಯೋಗ, ಕರ್ನಾಟಕ ಲೋಕಸೇವಾ ಆಯೋಗ, ಕಾನೂನು ಮತ್ತು ಸುವ್ಯವಸ್ಥೆ. ಸಾರ್ವಜನಿಕ ಆಡಳಿತ ಅರ್ಥ ಮತ್ತು ವ್ಯಾಖ್ಯೆ. ಆಧುನಿಕ ಸಮಾಜ ಸಂಕೀರ್ಣ ಮತ್ತು ಶೀಘ್ರಗತಿಯ ಬದಲಾವಣೆಗೆ ಒಳಗಾಗುತ್ತಿರುವುದರಿಂದ ಸಾರ್ವಜನಿಕ ಆಡಳಿತ ಪ್ರಮುಖ ಸ್ಥಾನವನ್ನು ಹೊಂದಿದೆ. ಸಾರ್ವಜನಿಕ ಆಡಳಿತದಿಂದ ಸಮಾಜಕ್ಕೆ ಆಗುವಂತಹ ಪ್ರಯೋಜನಗಳ ಅರಿವು ದಿನನಿತ್ಯವೂ ಮಹತ್ವದ ಪಾತ್ರವನ್ನು ವಹಿಸುತ್ತಾ ಬರ್ತಾ ಇದೆ. ಆಡಳಿತಾತ್ಮಕ ಪ್ರಯೋಗಗಳು ಮಾನವ ಸಮಾಜದಷ್ಟೇ ಪುರಾತನವಾದಂಥವು. ಆದರೆ ಸಾರ್ವಜನಿಕ ಆಡಳಿತದ ಅಧ್ಯಯನದ ಬೆಳವಣಿಗೆ ವಿಶೇಷವಾಗಿ ಪ್ರಾರಂಭವಾಗಿರ್ತಕ್ಕಂಥದ್ದು ಎಲ್ಲಿ ಅಂತಂದರೆ ಮೊಟ್ಟ ಮೊದಲು ಅಮೇರಿಕಾದಲ್ಲಿ. ಅಮೇರಿಕಾದ ಮಾಜಿ ಅಧ್ಯಕ್ಷರಾದ ವುಡ್ರೋ ವಿಲ್ಸನ್ ಅವರನ್ನು ಸಾರ್ವಜನಿಕ ಆಡಳಿತದ ಪಿತಾಮಹ ಅಂತ ಕರಿತೀವಿ. ಪ್ರಸ್ತುತ ಸಾರ್ವಜನಿಕ ಆಡಳಿತ ಎಲ್ಲ ರಾಷ್ಟ್ರಗಳಲ್ಲೂ ಕೂಡ ಒಂದು ಪ್ರಮುಖ ಅಧ್ಯಯನ ವಿಷಯವಾಗಿ ಹೊರಹೊಮ್ತಾ ಇದೆ. ಇಂಥ ಒಂದು ಸಾರ್ವಜನಿಕ ಆಡಳಿತ ಅಂತಕ್ಕಂಥ ಪದ ಯಾವ ರೀತಿಯಾಗಿ ಹುಟ್ಕೊಂತು, ಇದರ ಉತ್ಪತ್ತಿ ಯಾವ ರೀತಿ ಅಂತ ನೋಡೋದಾದರೆ, ಕನ್ನಡದಲ್ಲಿ ಇರ್ತಕ್ಕಂಥ ಆಡಳಿತ ಎಂಬ ಪದ ಇಂಗ್ಲೀಷಿನ ಅಡ್ಮಿನಿಸ್ಟ್ರೇಷನ್ ಎಂಬ ಪದದ ರೂಪಾಂತರವಾಗಿದೆ. ಅಡ್ಮಿನಿಸ್ಟ್ರೇಷನ್ ಎಂಬ ಪದ ಲ್ಯಾಟಿನ್ ಭಾಷೆಯ ಆ್ಯಡ್ ಮತ್ತು ಮಿನಿಸ್ಟ್ರೇರ್ ಅಂತಕ್ಕಂಥ ಎರಡು ಪದಗಳ ಸಂಯೋಜನೆಯಾಗಿದೆ. ಅಡ್ಮಿನಿಸ್ಟ್ರೇರ್ ಎಂಬ ಪದ to care, to look after, to serve, to manage the affairs ಎಂಬ ವಿವಿಧ ಅರ್ಥಗಳನ್ನು ಸೂಚಿಸುವಂಥದ್ದು. ಆದ್ದರಿಂದ ಆಡಳಿತ ಎಂದರೆ ಜನರಿಗೆ ಸೇವೆ ಕೊಡುವಂತಹ, ಜನರ ಬಗ್ಗೆ ಕಾಳಜಿ ವಹಿಸುವಂತಹ, ಜನರಿಗೆ ಸಂಬಂಧಿಸಿದಂತಹ ವ್ಯವಹಾರಗಳನ್ನು ನಿರ್ವಹಣೆ ಮಾಡುವಂತಹ ಒಂದು ಪ್ರಕ್ರಿಯೆ ಎಂದು ವ್ಯಾಖ್ಯಾನಿಸಬಹುದಾಗಿದೆ. ಆದ್ದರಿಂದ ಈ ಅಡ್ಮಿನಿಸ್ಟ್ರೇಷನ್, ಆಡಳಿತ ಅಂತಕ್ಕಂಥ ಪದದ ಅರ್ಥ ಜನರಿಗೆ ಸಂಬಂಧಿಸಿದಂಥ ವ್ಯವಹಾರಗಳನ್ನು ನಿರ್ವಹಣೆ ಮಾಡುವಂಥ ಒಂದು ಪ್ರಕ್ರಿಯೆ.
ಸಾರ್ವಜನಿಕ ಆಡಳಿತ ಅಂತಕ್ಕಂಥದ್ದು ಒಂದು ವ್ಯಾಪಕ ಕ್ಷೇತ್ರದ ಒಂದು ನಿರ್ದಿಷ್ಟ ಭಾಗವಾಗಿದೆ. ಸಾರ್ವಜನಿಕ ಅಂತಕ್ಕಂಥ ಪದವನ್ನು ನಾವು ಸರ್ಕಾರಿ ಅಥವಾ ಗೌರ್ಮೆಂಟ್ ಅಂತಕ್ಕಂಥ ಅರ್ಥವನ್ನು ಕೂಡ ನಾವು ಅರ್ಥೈಸ್ತೇವೆ. ಸಾರ್ವಜನಿಕ ಆಡಳಿತ ಎಂಬ ಪದವನ್ನು 1812ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಳಸಿದಂಥ ವ್ಯಕ್ತಿ ಯಾರು ಅಂದರೆ ಅಲೆಕ್ಸಾಂಡರ್ ಹ್ಯಾಮಿಲ್ಟನ್ ಅವರು. ಅನಂತರ ಹಲವಾರು ಚಿಂತಕರು ಸಾರ್ವಜನಿಕ ಆಡಳಿತವನ್ನು ತಮ್ಮದೇ ಆದಂಥ ಒಂದು ರೀತಿಯಲ್ಲಿ ವ್ಯಾಖ್ಯಾನಿಸ್ತಾ ಬಂದರು. ಮೊಟ್ಟ ಮೊದಲನೇದಾಗಿ ನೋಡೋಣ, ವುಡ್ರೋ ವಿಲ್ಸನ್ ಅವರ ಪ್ರಕಾರ ನಾವು ಯಾರನ್ನು ಸಾರ್ವಜನಿಕ ಆಡಳಿತದ ಪಿತಾಮಹ ಅಂತ ಕರಿತೀವಿ, ಅವರು ಏನು ಹೇಳಿದರು ಅಂತ ನೋಡೋದಾದರೆ, ಕಾನೂನಿನ ಸಮಗ್ರ ಮತ್ತು ಕ್ರಮಬದ್ಧ ಜಾರಿಗೊಳಿಸುವಿಕೆಯೇ ಸಾರ್ವಜನಿಕ ಆಡಳಿತ ಆಗಿರ್ತದೆ ಅಂತಕ್ಕಂಥ ಅಭಿಪ್ರಾಯ ವುಡ್ರೋ ವಿಲ್ಸನ್ ಅವ್ರದ್ದು. ಎರಡನೇದಾಗಿ ಫಿಫ್ನರ್ ಅವರ ಪ್ರಕಾರ ಸಾರ್ವಜನಿಕ ನೀತಿಯನ್ನು ಜಾರಿಗೊಳಿಸುವ ಸಾಮೂಹಿಕ ಯತ್ನದ ಸಂಯೋಜನೆಯೇ ಸಾರ್ವಜನಿಕ ಆಡಳಿತ ಆಗಿರ್ತದೆ. ಸಾರ್ವಜನಿಕ ನೀತಿಯನ್ನು ಜಾರಿಗೊಳಿಸುವ ಸಲುವಾಗಿ ಸಾಮೂಹಿಕ ಯತ್ನದ ಸಂಯೋಜನೆ, ಇದನ್ನು ಏನಂತಂದರೆ ಸಾರ್ವಜನಿಕ ಆಡಳಿತ ಆಗಿರ್ತದೆ. ಅಂದರೆ ಸಾರ್ವಜನಿಕರ ಒಂದು ನೀತಿಯನ್ನು ಜಾರಿಗೊಳಿಸುವ ಸಲುವಾಗಿ ಏನು ಪ್ರಯತ್ನ ಮಾಡ್ತಾರೆ, ಆ ಪ್ರಯತ್ನದ ಸಾಮೂಹಿಕ ಸಂಯೋಜನೆ, ಎಲ್ಲರ ಒಂದು ಸಂಯೋಜನೆ ಮಾಡಿದಾಗ ಆ ಒಟ್ಟಾರೆ ಆ ಒಂದು ಪ್ರತಿಫಲವನ್ನು ಏನಂತ ಕರಿತೀವಿ, ಆ ಒಂದು ಪ್ರಯತ್ನದ ಒಂದು ಸಮೂಹವನ್ನು, ಸಂಯೋಜನೆಯನ್ನು ನಾವು ಸಾರ್ವಜನಿಕ ಆಡಳಿತ ಅಂತ ಕರಿತೀವಿ ಅಂತ ಅಭಿಪ್ರಾಯಪಟ್ಟರು. ಲೂಥರ್ ಗುಲಿಕ್ ಅವರ ಪ್ರಕಾರ ಸಾರ್ವಜನಿಕ ಆಡಳಿತವು ಸರ್ಕಾರದ ಕಾರ್ಯಗಳನ್ನು ನಿರ್ವಹಿಸುವಂತಹ ಕಾರ್ಯಾಂಗ ಶಾಖೆಗೆ ಸಂಬಂಧಿಸಿದೆ ಅಂತ ಹೇಳ್ತಾರೆ. ನೆಕ್ಸ್ಟ್ FM marks ಅವರ ಪ್ರಕಾರ ವ್ಯಕ್ತಿ, ವಸ್ತು ಮತ್ತು ವಿಧಾನಗಳ ವ್ಯವಸ್ಥಿತ ಸಂಯೋಜನೆಯೇ ಸಾರ್ವಜನಿಕ ಆಡಳಿತ. ನೋಡ್ರಿ, ಚೆನ್ನಾಗಿ ಹೇಳ್ತಾರೆ. ವ್ಯಕ್ತಿ, ವಸ್ತು ಮತ್ತು ವಿಧಾನಗಳ ವ್ಯವಸ್ಥಿತ ಸಂಯೋಜನೆ, ಇದನ್ನು ಏನಂತಂದರೆ ಸಾರ್ವಜನಿಕ ಆಡಳಿತ. ಒಟ್ಟಿನಲ್ಲಿ ಹೇಳೋದಾದರೆ ಸಾರ್ವಜನಿಕ ಆಡಳಿತ ಅಂತಕ್ಕಂಥದ್ದು ಸಮಗ್ರ ಸರ್ಕಾರಿ ವ್ಯವಸ್ಥೆಯ ಸಮಸ್ತ ಕಾರ್ಯಾಚರಣೆಗೆ ಸಂಬಂಧಪಟ್ಟಂಥದ್ದಾಗಿದೆ. ಇದು ರಾಜ್ಯದ ದೈನಂದಿನ ವ್ಯವಹಾರಗಳನ್ನು ನಡೆಸಿಕೊಂಡು ಹೋಗುವಂತಹ ಸರ್ಕಾರದ ಅಂಗ.
ವಿದ್ಯಾರ್ಥಿಗಳೇ, ಅರ್ಥವಾಗಿರ್ಬೇಕಲ್ಲ? ಒಟ್ಟಿನಲ್ಲಿ ಸಾರ್ವಜನಿಕ ಆಡಳಿತ ಅಂದರೆ ಏನು ಅಭಿಪ್ರಾಯ ಪಡ್ತೀವಿ ನಾವು?
ಇದುವೇ ಸಾರ್ವಜನಿಕ ಆಡಳಿತವಾಗಿದೆ. ಸಮಗ್ರ ಸರ್ಕಾರಿ ಅಂದರೆ ಸರ್ಕಾರದ ಏನು ಸಮಗ್ರ ಕೆಲಸ ಇದೆ, ವ್ಯವಸ್ಥೆ ಇದೆ, ಆ ವ್ಯವಸ್ಥೆಯ ಕಾರ್ಯಾಚರಣೆಗೆ ಸಂಬಂಧಪಟ್ಟದ್ದೆಲ್ಲವನ್ನು ನಾವೇನಂತ ಕರಿತೀವಿ? ಸಾರ್ವಜನಿಕ ಆಡಳಿತ ಅಂತ ಕರಿತೀವಿ. ದೈನಂದಿನ ವ್ಯವಹಾರವನ್ನು ನೋಡ್ಕೊಂಡು ಹೋಗಲಿಕ್ಕೆ, ದೈನಂದಿನ ವ್ಯವಹಾರ ಆಡಳಿತವನ್ನು ನೋಡ್ಕೊಂಡು ಹೋಗೋದಕ್ಕೆ ಮಾಡುವಂತಹ ಒಂದು ಸರ್ಕಾರದ ಅಂಗವೇ ಸಾರ್ವಜನಿಕ ಆಡಳಿತ. ಹಾಗಾದರೆ ಇಂಥ ಸಾರ್ವಜನಿಕ ಆಡಳಿತ ಯಾಕೆ ಬೇಕು, ಇದರ ಪ್ರಾಮುಖ್ಯತೆ ಏನು ಅಂತ ನೋಡೋದಾದರೆ, ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ, importance of public administration. Police ರಾಜ್ಯದಿಂದ ಇವತ್ತು ಸುಖಿ ರಾಜ್ಯದ ಏನು ಬದಲಾವಣೆ ಆಯ್ತಲ್ಲ, ಈಗ ರಾಜ್ಯದ ಸ್ವರೂಪಕ್ಕೆ ಅನುಗುಣವಾಗಿ ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ ಕ್ರಮೇಣ ಹೆಚ್ಚುತ್ತಾ ಹೋಗ್ತಾ ಇದೆ. ಮಾನವನ ಸರ್ವಾಂಗೀಣ ಅಭಿವೃದ್ಧಿ ಮತ್ತು ಮಾನವ ಸಮಾಜದ ಅಳಿವು ಮತ್ತು ಉಳಿವು ಇವತ್ತು ಸಾರ್ವಜನಿಕ ಆಡಳಿತವನ್ನು ಅವಲಂಬನೆ ಆಗಿದೆ, ಸಾರ್ವಜನಿಕ ಆಡಳಿತವನ್ನು ಅವಲಂಬಿಸಿದೆ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ವ್ಯಕ್ತಿಗಳೆಲ್ಲರೂ ಹುಟ್ಟಿನಿಂದ ಚಟ್ಟದವರೆಗೆ, ಹುಟ್ಟಿನಿಂದ ಸಾಯುವವರೆಗೆ ಸಾರ್ವಜನಿಕ ಆಡಳಿತದ ವ್ಯವಸ್ಥೆಗೆ ಏನಂತಂದರೆ ಒಳಪಟ್ಟಿರ್ತಾರೆ ಅಂತಕ್ಕಂಥದ್ದು. ಇದು ರಾಜ್ಯ ವ್ಯವಸ್ಥೆಯ ಒಂದು ಹೃದಯ ಭಾಗವಾಗಿದೆ. ನೋಡ್ರಿ, ಒಂದು ಮನುಷ್ಯನಿಗೆ ಹೃದಯ ಎಷ್ಟು ಮುಖ್ಯನೋ, ಅವ ಜೀವಂತ ಇರಬೇಕಾದ್ರೆ ಹೃದಯ ಕೆಲಸ ಮಾಡಿದರೆ ಮಾತ್ರ ಬದುಕ್ತಾನೆ. ಹಾಗಾಗಿ ಇಲ್ಲೂ ಕೂಡ ಒಂದು ರಾಜ್ಯದ ವ್ಯವಸ್ಥೆ ಜೀವಂತವಾಗಿರಬೇಕಾದ್ರೆ, ಒಂದು ರಾಜ್ಯ ಸುಸೂತ್ರವಾಗಿ ನಡಿಬೇಕು ಅಂದರೆ ಸಾರ್ವಜನಿಕ ಆಡಳಿತ ಅತಿ ಮುಖ್ಯವಾಗಿ ಬೇಕು. ಇಂಥ ಸಾರ್ವಜನಿಕ ಆಡಳಿತ ಇಲ್ಲದ ರಾಜ್ಯದ ಕಲ್ಪನೆಯೇ ಅಸಾಧ್ಯವಾಗಿದೆ. ಕಲ್ಪನೆ ಮಾಡಿಕೊಳ್ಳೋಕ್ಕೂ ಕೂಡ ಅಸಾಧ್ಯವಾದಂಥದ್ದು. ಯಾಕಂತಂದ್ರೆ ಆಡಳಿತ ಇಲ್ಲ ಅಂತಂದರೆ ಆಡಳಿತದ ರೂಪುರೇಷೆಗಳಿಲ್ಲ, ನಿಯಮಗಳಿಲ್ಲ, ಆಡಳಿತ ಇಲ್ಲ ಅಂದರೆ ಕಲ್ಪನೆ ಮಾಡ್ಕೊಳ್ಳಿ ಹೆಂಗಿರ್ಬೋದು ಆಡಳಿತ ಅಲ್ವಾ? ಹಾಗಾಗಿ ಇವತ್ತು ಆದ್ದರಿಂದ ಆಧುನಿಕ ರಾಜ್ಯವನ್ನು ಆಡಳಿತಾತ್ಮಕ ರಾಜ್ಯ ಅಂಥೇಳಿ ನಾವು ಪರಿಗಣನೆ ಮಾಡ್ತೇವೆ. ಈ ರೀತಿ ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆಯನ್ನು ನೋಡೋದಾದರೆ ಮೊದಲನೇ ಪಾಯಿಂಟ್ ನೋಡೋಣ. ಸಾರ್ವಜನಿಕ ಆಡಳಿತ ಸರ್ಕಾರದ ಆಧಾರ ಸ್ತಂಭವಾಗಿದೆ. ಎಕ್ಸಾಕ್ಟ್ಲಿ, ಯಾಕಂತಂದರೆ ರಾಜ್ಯದಲ್ಲಿ ಶಾಸಕಾಂಗ ಮತ್ತು ನ್ಯಾಯಾಂಗಗಳು ಇಲ್ಲದೇ ಇದ್ದರೂ ಕೂಡ ನಡೀತದೆ, ಆದರೆ ಕಾರ್ಯಾಂಗ ಇಲ್ಲದೇ ಇರತಕ್ಕಂಥ ಸರ್ಕಾರವನ್ನು ಊಹೆ ಮಾಡಿಕೊಳ್ಳಿಕ್ಕೂ ಕೂಡ ಅಸಾಧ್ಯ. ಇಲ್ಲದ ಸರ್ಕಾರವನ್ನು ಊಹೆ ಮಾಡಿಕೊಳ್ಳಿಕ್ಕೂ ಅಸಾಧ್ಯ ಅಂತ ಹೇಳ್ತಾರೆ. ಈ ರೀತಿ ಸಾರ್ವಜನಿಕ ನೀತಿಗಳನ್ನು ಕಾರ್ಯಗತಗೊಳಿಸಲಿಕ್ಕೆ ಆಡಳಿತಾತ್ಮಕ ಯಂತ್ರ ಎಲ್ಲ ರಾಷ್ಟ್ರಗಳಲ್ಲೂ ಕೂಡ ಅತಿ ಅವಶ್ಯಕ ಆಗಿರ್ತದೆ. ಹಾಗಾಗಿ ಪಾಲ್ ಅಪಲ್ಬಿ ಅವರು ಹೇಳ್ತಾರೆ, ಆಡಳಿತವಿಲ್ಲದ ಸರ್ಕಾರ ಕೇವಲ ಒಣ ಹರಟೆಯ ಕೂಟ ಆಗುತ್ತೆ ಅಂತ ಅಭಿಪ್ರಾಯ ಪಡ್ತಾರೆ. ನೋಡಿ, ಎರಡನೇ ಪಾಯಿಂಟ್ ನೋಡೋದಾದರೆ ಸಾರ್ವಜನಿಕ ಹಿತಾಸಕ್ತಿಯನ್ನು ಕಾಪಾಡಲು ಸೇವೆ ಸಲ್ಲಿಸುತ್ತಿದೆ. ಸಾರ್ವಜನಿಕ ಆಡಳಿತದ ವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಇವತ್ತು ಒಂದು ಹೆಜ್ಜೆ ಭಾಳ ಚೆನ್ನಾಗಿ ಹೇಳ್ತಾರೆ. ವ್ಯಕ್ತಿ ಗರ್ಭದಲ್ಲಿರುವಾಗಿನಿಂದ ಹಿಡ್ಕೊಂಡು ಅವನ ಮರಣದವರೆಗೂ ಅಗತ್ಯವಾದ ಸೇವೆಗಳನ್ನು ಸಾರ್ವಜನಿಕ ಆಡಳಿತ ಒದಗಿಸುತ್ತದೆ. ಭಾಳ ಚೆನ್ನಾಗಿರ್ತಕ್ಕಂಥ ಮಾತು. ಒಂದು ನಾವೇನು ಹೇಳಿದ್ವಿ ಆಗಲೇ, ಹುಟ್ಟಿನಿಂದ ಚಟ್ಟದವರೆಗೆ. ಇಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತಾರೆ, ಗರ್ಭದಲ್ಲಿರುವಾಗಿನಿಂದ ಹಿಡ್ಕೊಂಡು ಮರಣದವರೆಗೆ. ನೋಡ್ರಿ, ಒಂದು ತಾಯಿಯ ಗರ್ಭದಲ್ಲಿ ಮಗು ಹುಟ್ಟಿತು ಅಂತಂದರೆ ಅಲ್ಲ, ಅವಾಗಿಂದನೇ ಶುರುವಾಗ್ತದೆ ಕೇರ್ ಮಾಡ್ತಕ್ಕಂಥದ್ದು. ಅಲ್ಲಿಂದ ಸಾರ್ವಜನಿಕ ಆಡಳಿತ ಶುರುವಾಗ್ತದೆ. ಆರೋಗ್ಯ ಅಂತಕ್ಕಂಥದ್ದು, ತಾಯಿಯ ಒಂದು ಆರೋಗ್ಯ, ಮಗುವಿನ ಆರೋಗ್ಯ, ಏನಪ್ಪ ಸುರಕ್ಷಿತವಾದಂಥ ಒಂದು ಡೆಲಿವರಿ, ಡೆಲಿವರಿ ಕಿಟ್ಗಳನ್ನು ಕೊಡ್ತಕ್ಕಂಥದ್ದು, ಸುರಕ್ಷಿತವಾಗಿ ಹೆರಿಗೆ ಮಾಡಿಸುವಂಥದ್ದು, ಮಗುವಿನ ಆರೋಗ್ಯ ಕಾಪಾಡುವಂಥದ್ದು, ಚುಚ್ಚುಮದ್ದುಗಳನ್ನು ಹಾಕಿಸುವಂಥದ್ದು, ಪೌಷ್ಟಿಕ ಆಹಾರವನ್ನು ಕೊಡ್ತಕ್ಕಂಥದ್ದು, ಆ ಮಗುವಿಗೆ ಶಿಕ್ಷಣ ಕೊಡಿಸ್ತಕ್ಕಂಥದ್ದು, ಮಗು ಬೆಳೆದು ದೊಡ್ಡವನಾದಾಗ ಏನಂತಂದರೆ ಒಬ್ಬ ಪೌರನಾಗಿ ಅವನಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು. ಈ ರೀತಿ ಒಟ್ಟಾರೆಯಾಗಿ ಹುಟ್ಟಿನ ಮಗು ತಾಯಿ ಗರ್ಭದಲ್ಲಿರುವಾಗಿನಿಂದ ಸಾಯುವವರೆಗೆ ಸಾರ್ವಜನಿಕ ಆಡಳಿತ ಅಂತಕ್ಕಂಥದ್ದು ಏನಂತಂದರೆ ಕೆಲಸವನ್ನು ನಿರ್ವಹಿಸ್ತದೆ ಅಂತಕ್ಕಂಥದ್ದು. ಈ ರೀತಿ ಏನಂದರೆ ಸಾರ್ವಜನಿಕ ಹಿತಾಸಕ್ತಿ ಅಂದರೆ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡೋದಾಗಲಿ, ಜನರ ಪ್ರಾಣ ಆಸ್ತಿಯ ರಕ್ಷಣೆ, ನ್ಯಾಯ ಒದಗಿಸೋದು, ಶಿಕ್ಷಣ ನೀಡುವಂಥದ್ದು, ಉದ್ಯೋಗ ಅವಕಾಶವನ್ನು ಕಲ್ಪಿಸುವಂಥದ್ದು, ಅವಶ್ಯಕ ವಸ್ತುಗಳನ್ನು ಪೂರೈಸುವಂಥದ್ದು, ದೇಶದ ರಕ್ಷಣೆ, ಆರ್ಥಿಕ ಅಸಮಾನತೆ, ಈ ರೀತಿ ಎಲ್ಲ ರೀತಿಯ ಸೇವೆಗಳನ್ನು ಸಾರ್ವಜನಿಕ ಆಡಳಿತ ಒದಗಿಸ್ತದೆ ಅಂತಕ್ಕಂಥದ್ದು. ಮೂರನೇ ಪಾಯಿಂಟು, ಕಾನೂನು ಮತ್ತು ನೀತಿಗಳ ಅನುಷ್ಠಾನ. ಕಾನೂನು ಮತ್ತು ನೀತಿಗಳ ಅನುಷ್ಠಾನ ಇದು ನೋಡ್ರಿ, ಕೇವಲ ಕಾನೂನುಗಳನ್ನು ಏನಂತಂದರೆ ಪುಸ್ತಕದಲ್ಲಿ ಬರೆದು ಬಿಟ್ಟರೆ ಸಾಲದು, ಅದನ್ನು ಜಾರಿಗೆ ತರೋದು ಬೇಕು, ಅದನ್ನು ಕಾರ್ಯರೂಪಕ್ಕೆ ಏನಂದರೆ ತರುವಂಥ ಕೆಲಸ ಆಗಬೇಕು. ಹಾಗಾಗಿ ಇಂತಹ ಒಂದು ಸಾರ್ವಜನಿಕ ಆಡಳಿತ ಕಾನೂನು ಮತ್ತು ನೀತಿಯನ್ನು ಜಾರಿಗೆ ತಂದು ಸಮಾಜದಲ್ಲಿ ಆ ಜನರ ಚಟುವಟಿಕೆಗಳನ್ನು ಕಂಟ್ರೋಲ್ ಮಾಡಿ, ನಿಯಂತ್ರಣ ಮಾಡಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂಥದ್ದು ಕಾಪಾಡ್ತದೆ. ಸಾರ್ವಜನಿಕ ಆಡಳಿತ ನಿಷ್ಠೆ ಮತ್ತು ದಕ್ಷತೆಯಿಂದ ಕಾರ್ಯನಿರ್ವಹಿಸಲಿಲ್ಲಪ್ಪ ಅಂತಂದರೆ ಉತ್ತಮ ನೀತಿಗಳು ಕೇವಲ ಏನಂದರೆ ಕಾಗದದ ಮೇಲಿನ ಘೋಷಣೆಯಾಗಿ ಮಾತ್ರ ಉಳಿತವೆ. ನೆಕ್ಸ್ಟ್ ಪಾಯಿಂಟು, ಸಾಮಾಜಿಕ ಭದ್ರತೆಯನ್ನು ದೃಢಪಡಿಸುತ್ತದೆ. ಈ ಸಾರ್ವಜನಿಕ ಆಡಳಿತ ಸಮಾಜದಲ್ಲಿ ಭದ್ರತೆಯನ್ನು ದೃಢಪಡಿಸ್ತದೆ ಅಂತ ಹೇಳ್ತಾರೆ. ಹೇಗೆ ಇದು ಯಾವ ರೀತಿ ದೃಢಪಡಿಸ್ತದೆ? ಹಾಗಾದರೆ ಸಮಾಜ ವಿವಿಧ ಸಾಮಾಜಿಕ ಮತ್ತು ಆರ್ಥಿಕ ವರ್ಗಗಳಿಗೆ ಸೇರಿದಂಥ ಜನರನ್ನು ಒಳಗೊಂಡಿರ್ತದೆ. ಅಂದರೆ ಸಮಾಜದಲ್ಲಿ ಎಲ್ಲ ರೀತಿಯ ಜನ, ಎಲ್ಲ ಆರ್ಥಿಕ ವರ್ಗದ ಜನ, ಬಡವರು, ಶ್ರೀಮಂತರು ಎಲ್ಲರೂ ಇರ್ತಾರೆ. ಸಮಾಜದಲ್ಲಿ ಇರ್ತಕ್ಕಂಥ ಬಡವರು ಮತ್ತು ದುರ್ಬಲರ ಕ್ಷೇಮಾಭಿವೃದ್ಧಿಯೂ ಸಹ ರಾಜ್ಯ ಮತ್ತು ಸರ್ಕಾರಗಳಂತಹ ರಾಜ್ಯಾಡಳಿತ ಸಂಸ್ಥೆಯ ಜವಾಬ್ದಾರಿಯಾಗಿದೆ. ಅಂದರೆ ಸಮಾಜ ಅಂದರೆ ಬಡವರು ಇರ್ತಾರೆ, ಮಹಿಳೆಯರಿರ್ತಾರೆ, ಮಕ್ಕಳು, ಆದಿವಾಸಿಗಳು, ದಿವ್ಯಾಂಗ ಜನರು, ಹಿರಿಯ ನಾಗರಿಕರು, ಅನಾಥರು, ನಿರ್ಗತಿಕರಂಥ ಅನೇಕ ರೀತಿಯ ಜನರನ್ನು ಸಮಾಜ ಒಳಗೊಂಡಿರ್ತದೆ. ಅಂಥವರಿಗೆ ಆರ್ಥಿಕ ಬೆಂಬಲ ನೀಡ್ತಕ್ಕಂಥದ್ದು ಯಾರ ಜವಾಬ್ದಾರಿ ಅದು? ಸಾರ್ವಜನಿಕ ಆಡಳಿತ. ಅಂಥವರಿಗೆ ಒಂದು ಆರ್ಥಿಕ ಜವಾಬ್ದಾರಿಯನ್ನು, ಆರ್ಥಿಕ ಭದ್ರತೆಯನ್ನು ನೀಡುವಂಥ ಜವಾಬ್ದಾರಿಯನ್ನು ಸರ್ಕಾರ ಹೊತ್ತಿದೆ ಅಂತಕ್ಕಂಥದ್ದು. ಅಷ್ಟೇ ಅಲ್ಲ, ಉದಾಹರಣೆಗೆ ನೋಡಿ, ಏನಂತಂದರೆ ಅನೇಕ ಸರ್ಕಾರ ಏನು ಮಾಡ್ತದೆ, ತನ್ನ ಒಂದು ಕಾರ್ಯಕ್ರಮಗಳನ್ನು ಯೋಜನೆಗಳನ್ನು ಅನುಷ್ಠಾನಗೊಳಿಸುವ ಮೂಲಕ ಸಾಮಾಜಿಕ ಭದ್ರತಾ ನೀತಿಗಳನ್ನು ಸರ್ಕಾರ ಒಳಗೊಂಡಿದೆ. ಉದಾಹರಣೆಗೆ ವಿಧವೆಯರು, ಹಿರಿಯ ನಾಗರಿಕರು, ದಿವ್ಯಾಂಗ ಜನರಿಗೆ ನೀಡುವಂತಹ ಮಾಶಾಸನಗಳು, ನಿರುದ್ಯೋಗ ಸಮಸ್ಯೆಯನ್ನು ನಿವಾರಿಸಲು ಜಾರಿಗೊಳಿಸುವಂತಹ ಯುವ ನಿಧಿ. ಈಗ ಬಡತನ ರೇಖೆಗೆ ಕೆಳಗಿರ್ತಕ್ಕಂಥ, ರೇಖೆಗಿಂತ ಕೆಳಗಡೆ ಇರ್ತಕ್ಕಂಥ ಜನರಿಗೆ ಆಹಾರದ ಭದ್ರತೆಯನ್ನು ಒದಗಿಸುವ ಸಲುವಾಗಿ ಇವತ್ತು ಏನು ಮಾಡ್ತಾ ಇದೆ ಸರ್ಕಾರ, ರಾಷ್ಟ್ರೀಯ ಆಹಾರ ಭದ್ರತಾ ಮಿಷನ್. ಈ ರೀತಿ ಇವು ಏನಪ್ಪ ಅಂದ್ರೆ ಹಲವಾರು ಸಾಮಾಜಿಕ ಭದ್ರತಾ ನೀತಿಗೆ ಒಂದು ಉದಾಹರಣೆ ಅಂತ ಹೇಳ್ಬೋದು. ಅಂದರೆ ಇದನ್ನು ನಾವು ಸಿಂಪಲಾಗಿ ಅರ್ಥ ಮಾಡ್ಕೋದು ಏನಪ್ಪ, ಸಾಮಾಜಿಕ ಭದ್ರತೆಯನ್ನು ದೃಢಪಡಿಸುತ್ತದೆ ಅಂದ್ರೆ ಅರ್ಥ ಏನು ಅಂತಂದರೆ, ಒಂದು ಮನೆಯಲ್ಲಿ ಎಲ್ಲ ಥರದ ಮಕ್ಕಳು ಇರ್ತಾರೆ. ಒಂದು ಮನೆಯಲ್ಲಿ ಫಾರ್ ಎಕ್ಸಾಂಪಲ್ ಮಗ ಶಾಣೆ ಇರ್ಬೋದು, ದಡ್ಡ ಇರ್ಬೋದು, ಸ್ಟ್ರಾಂಗ್ ಇರ್ಬೋದು, ಅಂಗವಿಕಲ ಇರ್ಬೋದು, ವೀಕ್ ಇರ್ಬೋದು, ಒಬ್ಬ ದುಡಿಯುವಂಥ ಮನುಷ್ಯ ಇರ್ಬೋದು, ಒಬ್ಬ ದುಡಿದೇ ಇರ್ತಕ್ಕಂಥ ಮನುಷ್ಯ ಇರ್ಬೋದು. ಆ ಎಲ್ಲರನ್ನ ಸಾಕುವಂತಹ, ತೆಗೆದುಕೊಂಡು ಅವರೆಲ್ಲರ ಒಂದು ಏಳಿಗೆಯನ್ನು ಹೊತ್ತಂಥ ಜವಾಬ್ದಾರಿ ಯಾರಿಗಿರ್ತದೆ? ಅದು ಮನೆಯ ಯಜಮಾನಿಗಿರ್ತದೆ. ಹಾಗಾಗಿ ಇಲ್ಲೂ ಕೂಡ ಸೇಮ್ ಹಾಗೇನೆ ಎಲ್ಲ ವಿಧವೆಯರಿಗೆ, ಹಿರಿಯ ನಾಗರಿಕರಿಗೆ, ದಿವ್ಯಾಂಗ ಜನರಿಗೆ, ನಿರುದ್ಯೋಗ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ಸರ್ಕಾರ ಯುವ ನಿಧಿ ಕಾರ್ಯಕ್ರಮವನ್ನು ತೆಗೆದುಕೊಂಡು ಬಂದಿದೆ. ಬಡತನ ರೇಖೆಗಿಂತ ಕೆಳಗಿನ ಇರುವಂಥವರಿಗೆ ಏನಂದರೆ ತಿಂಗಳು ತಿಂಗಳು ಏನಂದರೆ ಅಕ್ಕಿ ರೇಷನನ್ನು ಕೊಡುವಂಥದ್ದು. ಈ ರೀತಿ ಹಲವಾರು ಯೋಜನೆಗಳು ಏನಂತಂದರೆ ಏನನ್ನು ದೃಢಪಡಿಸ್ತದೆ ಅಂದರೆ ಸಾಮಾಜಿಕ ಭದ್ರತೆಯನ್ನು ದೃಢಪಡಿಸುತ್ತದೆ. ಮತ್ತೊಂದು ಮುಖ್ಯವಾದ ಪಾಯಿಂಟ್ ಏನಪ್ಪ ಅಂದರೆ, ಶಾಸಕಾಂಗ ಮತ್ತು ಕಾರ್ಯಾಂಗಕ್ಕೂ ಸಹ ಈ ಸಾರ್ವಜನಿಕ ಆಡಳಿತ ಅಂತಕ್ಕಂಥದ್ದು ಸಹಾಯ ಮಾಡ್ತದೆ. ಯಾವ ರೀತಿ ಸಹಾಯ ಮಾಡ್ಬೋದು ಅಂದರೆ ನೋಡಿ, ಶಾಸಕಾಂಗ ರೂಪಿಸುವಂಥ ಶಾಸನಗಳನ್ನು ಮತ್ತು ಕಾರ್ಯಾಂಗ ರೂಪಿಸುವಂಥ ಸಾರ್ವಜನಿಕ ನೀತಿ ಯೋಜನೆಗಳನ್ನು ಚಾಚೂ ತಪ್ಪದೆ ಇದು ಏನು ಮಾಡ್ತದೆ, ಕಾರ್ಯಗತಗೊಳಿಸ್ತದೆ. ಹೌದು, ಯಾವ ರೀತಿಯಾಗಿ ಕಾರ್ಯಗತಗೊಳಿಸ್ತದೆ ಅಂತಂದರೆ ಒಂದು ಉದಾಹರಣೆ ನೋಡೋಣ. ಏನಂದರೆ ಯಾವುದೇ ಒಂದು ಶಾಸನವನ್ನು ಮಾಡಬೇಕಾದ್ರೆ ಅದಕ್ಕೇನು ಬೇಕು, ಅಂಕಿಅಂಶಗಳು ಬೇಕು, ಮಾಹಿತಿ ಬೇಕು, ಯಾವ ರೀತಿ ಯಾವ ಕಾಯ್ದೆ ಕಾನೂನುಗಳನ್ನು ಜಾರಿಗೆ ತರಬೇಕು ಅಂತಕ್ಕಂಥ ವಿಷಯ ಬೇಕು. ಈ ರೀತಿ ಯಾವ ವಿಷಯದ ಮೇಲೆ ನಾನು ಕಾನೂನನ್ನು ಜಾರಿಗೆ ತರಬೇಕು, ಅದು ಯಾರಿಗೆ ಅನ್ವಯ ಆಗಬೇಕು, ಅದು ಯಾರಿಗೂ ಕೂಡ ಏನಂದರೆ ಸಮಾಜದಲ್ಲಿ ತೊಂದರೆ ಆಗಿರಬಾರ್ದು. ಇಂತಹ ಒಂದು ಅಂಶಗಳನ್ನು ಗಮನದಲ್ಲಿಟ್ಕೊಂಡು, ಅಂಕಿ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಏನಂದರೆ ಶಾಸನಗಳನ್ನು ರೂಪಿಸಲಿಕ್ಕೆ ಇದು ಸಹಾಯ ಮಾಡ್ತದೆ. ಅಷ್ಟೇ ಅಲ್ಲ, ಸಹ ಅದರ ಜೊತೆಗೆ ಅದನ್ನು ನಿರೂಪಣೆ ಮಾಡುವಂಥ ಕಾರ್ಯ, ಅದನ್ನು ಕಾರ್ಯರೂಪಕ್ಕೆ ತರುವಂಥ ಕಾರ್ಯ, ಅದರಲ್ಲೂ ಕೂಡ ಸಹಾಯ ಮಾಡುವಂಥದ್ದು ಯಾವುದು? ಸಾರ್ವಜನಿಕ ಆಡಳಿತ. ಈ ರೀತಿ ಶಾಸಕಾಂಗ ಮತ್ತು ಕಾರ್ಯಾಂಗ ಎರಡಕ್ಕೂ ಕೂಡ ಸಹಾಯವನ್ನು ಮಾಡುತ್ತದೆ.
ನೆಕ್ಸ್ಟ್ ನೋಡೋದಾದರೆ ಸಾರ್ವಜನಿಕ ಆಡಳಿತದ ವ್ಯಾಪ್ತಿ ಅಂತಕ್ಕಂಥದ್ದು, ಸ್ಕೋಪ್ ಆಫ್ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್. ಈ ಸ್ಕೋಪು ವ್ಯಾಪ್ತಿ ಅಂತಕ್ಕಂಥದ್ದು ಎಲ್ಲಿವರೆಗೆ ಹರಡಿದೆ, ಯಾವ ಯಾವ ಕ್ಷೇತ್ರಗಳಲ್ಲಿ ಈ ಸಾರ್ವಜನಿಕ ಆಡಳಿತ ಅಂತಕ್ಕಂಥದ್ದು ವ್ಯಾಪಿಸಿದೆ ಅಂತ ನೋಡೋದಾದರೆ ಇದರಲ್ಲಿ ಈ ವ್ಯಾಪ್ತಿಯ ಕುರಿತು ಚಿಂತಕರಲ್ಲಿ ಭಿನ್ನಾಭಿಪ್ರಾಯಗಳಿದ್ದಾವೆ. ಈ ಮೊದಲನೇದಾಗಿ ಏನಂತಂದರೆ ವುಡ್ರೋ ವಿಲ್ಸನ್, L.D. White ಅವರ ಪ್ರಕಾರ ಸಾರ್ವಜನಿಕ ಆಡಳಿತ ಅಂತಕ್ಕಂಥದ್ದು ಸಮಗ್ರ ದೃಷ್ಟಿಕೋನವನ್ನು ಹೊಂದಿದೆ ಅಂಥೇಳಿ ಪ್ರತಿಪಾದನೆ ಮಾಡ್ತಾರೆ. ಇವರ ಪ್ರಕಾರ ಸರ್ಕಾರದ ಮೂರು ಅಂಗಗಳಾಗಿರ್ತಕ್ಕಂಥ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಗಳ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಸಾರ್ವಜನಿಕ ಆಡಳಿತದ ಅಧ್ಯಯನ ಒಳಗೊಂಡಿದೆ ಅಂಥೇಳಿ ಹೇಳ್ತಾರೆ. ಆದರೆ ಇದಕ್ಕೆ ವಿರುದ್ಧವಾಗಿ ಲೂಥರ್ ಗುಲಿಕ್ ಮತ್ತು ಹರ್ಬರ್ಟ್ ಎ ಸೈಮನ್ ಅವರು ಹೇಳ್ತಾರೆ, ಸಾರ್ವಜನಿಕ ಆಡಳಿತ ಸಂಕುಚಿತ ದೃಷ್ಟಿಕೋನವನ್ನು ಹೊಂದಿದೆ. ಇವರ ಪ್ರಕಾರ ಸಾರ್ವಜನಿಕ ಆಡಳಿತದ ವ್ಯಾಪ್ತಿ ಅಂತಕ್ಕಂಥದ್ದು ಕೇವಲ ಸರ್ಕಾರದ ಅಂಗವಾಗಿರ್ತಕ್ಕಂಥ ಕಾರ್ಯಾಂಗದ ಚಟುವಟಿಕೆಗಳಿಗೆ ಮಾತ್ರ ಸೀಮಿತ ಆಗಿದೆ ಅಂಥೇಳಿ ಹೇಳ್ತಾರೆ. ಆದರೆ ಈ ಒಂದು ವ್ಯಾಪ್ತಿಯ ವಿಷಯದಲ್ಲಿ ಚಿಂತಕರಲ್ಲಿ ಭಿನ್ನಾಭಿಪ್ರಾಯ ಇದೆ. ಕೆಲವೊಬ್ಬರು ಸಮಗ್ರ ದೃಷ್ಟಿಕೋನವನ್ನು ಹೇಳಿದರೆ ಮತ್ತು ಕೆಲವೊಬ್ಬರು ಸಂಕುಚಿತ ದೃಷ್ಟಿಕೋನವನ್ನು ಪ್ರತಿಪಾದನೆ ಮಾಡಿದ್ದಾರೆ. ಹಾಗಾದರೆ ಮುಂದೆ ನೋಡೋಣ ಈ ಒಂದು ಸಾರ್ವಜನಿಕ ಆಡಳಿತ ದೃಷ್ಟಿಕೋನ ಏನಪ್ಪ, ಈ ಸಾರ್ವಜನಿಕ ಆಡಳಿತದ ವ್ಯಾಪ್ತಿ ಅಂತಕ್ಕಂಥದ್ದನ್ನು ನಾವು ಪೋಸ್ಡ್ ಕಾರ್ಬ್ ಅಂದರೆ ಈ ಲೂಥರ್ ಗುಲಿಕ್ ಅವರು ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯನ್ನು ಈ ಪೋಸ್ಡ್ ಕಾರ್ಬ್ ಅಂತಕ್ಕಂಥ ಇಂಗ್ಲೀಷ್ ಪದದಲ್ಲಿ ಸೂಚಿಸಿದ್ದಾರೆ. ಇದರ ಒಂದು ಪ್ರತಿಯೊಂದು ಅಕ್ಷರ ಕೂಡ ಸಾರ್ವಜನಿಕ ಆಡಳಿತದ ಒಂದೊಂದು ಕಾರ್ಯವನ್ನು ಸೂಚಿಸ್ತಾ ಹೋಗ್ತದೆ. ಹಾಗಾದರೆ ಮೊದಲನೇದಾಗಿ ನೋಡೋಣ ಯೋಜಿಸುವಿಕೆ, ಪ್ಲ್ಯಾನಿಂಗ್. ಪಿ ಫಸ್ಟ್ ಮೊದಲನೇ ಪದ ಪಿ. ಪಿ ಅಂದರೆ ಯೋಜನೆ, ಪ್ಲ್ಯಾನಿಂಗ್ ಮಾಡ್ತಕ್ಕಂಥದ್ದು. ಏನಿದು ಪ್ಲ್ಯಾನಿಂಗು ಅಂದರೆ ಸರ್ಕಾರಿ ಯಂತ್ರ ಕೈಗೊಳ್ಳಬೇಕಾದಂತಹ ಕಾರ್ಯಸೂಚಿ, ನಿರ್ವಹಿಸಬೇಕಾಗಿರ್ತಕ್ಕಂಥ ಕಾರ್ಯಗಳು ಮತ್ತು ಅವುಗಳನ್ನು ಅನುಷ್ಠಾನಕ್ಕೆ ತರುವಂತಹ ವಿಧಿವಿಧಾನಗಳನ್ನು ಕುರಿತು ಈ ಒಂದು ಇದು ಏನು ಮಾಡ್ತದೆ, ಪ್ಲ್ಯಾನನ್ನು, ಯೋಜನೆಯನ್ನು ಸಿದ್ಧಪಡಿಸ್ಕೊಳ್ತದೆ. ನಿಜವಾಗಿಯೂ ಏನಂತಂದರೆ ಯೋಜನೆ ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟು. ಪ್ರತಿಯೊಂದು ಸರ್ಕಾರದ ಕೆಲಸ ಏನು ಮಾಡಬೇಕಾದ್ರೆ, ಏನಾದರೂ ಕಾರ್ಯರೂಪಕ್ಕೆ ತರಬೇಕಾದ್ರೆ, ಯಾವುದೇ ಒಂದು ಕಾರ್ಯಕ್ರಮಗಳನ್ನು ಯೋಜನೆ ಮಾಡ್ಕೋಬೇಕಾದ್ರೆ, ಅವುಗಳನ್ನು ಅನುಷ್ಠಾನಕ್ಕೆ ತರಬೇಕಾದ್ರೆ ಅವು ಯಾವ ರೀತಿ ಅನುಷ್ಠಾನಕ್ಕೆ ತರಬೇಕು, ಅದರ ಫಲಾನುಭವಿಗಳು ಯಾರು, ಅದು ಎಷ್ಟು ಅಮೌಂಟ್ ಇರಬೇಕು, ಅದು ಯಾವ ಹಂತ ಹಂತವಾಗಿ ಮಾಡಬೇಕು ಅಥವಾ ಒಟ್ಟಿಗೆ ಮಾಡಬೇಕು, ಈ ರೀತಿ A to Z ಏನಪ್ಪ ಅಂತಂದರೆ ಪ್ಲ್ಯಾನ್ ಹಾಕ್ಕೊಳ್ಳುವಂಥ ಕೆಲಸ ಇದು ಮಾಡ್ತದೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಆರ್ಗನೈಸಿಂಗ್. ಎ ಓ ಅಂದರೆ ಸಂಘಟಿಸುವಿಕೆ ಅಥವಾ ಆರ್ಗನೈಸಿಂಗ್ ಅಂದರೆ ಇದು ಉದ್ದೇಶಿತ ಗುರಿ ಸಾಧನೆಗಾಗಿ ಇಲಾಖೆ, ನಿಗಮ, ವಿಭಾಗ, ಉಪವಿಭಾಗ ಮುಂತಾದ ಆಡಳಿತ ವ್ಯವಸ್ಥೆಗಳನ್ನು ರೂಪಿಸುವುದು ಮತ್ತು ನಿರ್ವಹಿಸಬೇಕಾದ ಕಾರ್ಯಗಳನ್ನು ಸಂಘಟಿಸಿ ವಿವಿಧ ಇಲಾಖೆಗಳಿಗೆ ಹಂಚುವಂಥದ್ದು.
ನೋಡಿ, ಸರ್ಕಾರ ಯಾವುದೋ ಒಂದು ಗುರಿ ಇಟ್ಕೊಂಡಿದೆಪ್ಪ, ಆ ಗುರಿಯನ್ನು ಸಾಧನೆ ಮಾಡಬೇಕಾದ್ರೆ ಎಲ್ಲ ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆಗಳಿಗೆ, ನಿಗಮಗಳಿಗೆ, ವಿಭಾಗಗಳಿಗೆ, ಉಪವಿಭಾಗಗಳಿಗೆ ಎಲ್ಲ ಆಡಳಿತ ವ್ಯವಸ್ಥೆಯನ್ನು ರೂಪಿಸಿಕೊಡುವಂತಹದ್ದು ಮತ್ತು ಅದಕ್ಕೆ ನಿರ್ವಹಿಸಬೇಕಾದಂಥ ಕಾರ್ಯಗಳನ್ನು ಸಂಘಟನೆ ಮಾಡಿ ವಿವಿಧ ಇಲಾಖೆಗಳಿಗೆ ಹಂಚುವಂತಹದ್ದು, ಇದು ಕೂಡ ಸಾರ್ವಜನಿಕ ಆಡಳಿತದ ಒಂದು ವ್ಯಾಪ್ತಿಯಲ್ಲಿ ಬರ್ತದೆ. ನೆಕ್ಸ್ಟ್ ನೋಡೋದಾದರೆ ಸಿಬ್ಬಂದಿಗಳ ಪೂರೈಕೆ, ಸ್ಟಾಫಿಂಗ್ ಅಂತ ಏನು ಹೇಳ್ತೀವಿ, ಇದು ಆಡಳಿತ ಭಾಳ ಇಂಪಾರ್ಟೆಂಟ್. ಯಾಕಂತಂದರೆ ಯಾವುದೇ ಒಂದು ಕೆಲಸವನ್ನು ಮಾಡಲಿಕ್ಕೆ ಜನ ಬೇಕಲ್ಲ. ಈ ರೀತಿ ಆ ಸಿಬ್ಬಂದಿಗಳನ್ನು ನೇಮಕ ಮಾಡ್ತಕ್ಕಂಥದ್ದು, ಅವರಿಗೆ ಗೊತ್ತಿಲ್ಲಪ್ಪ ಕೆಲಸ ಅಂದರೆ ತರಬೇತಿ, ಟ್ರೈನಿಂಗ್ ಕೊಡ್ತಕ್ಕಂಥದ್ದು, ಸೇವಾ ನಿಯಮಗಳನ್ನು ನಿರ್ಧಾರ ಮಾಡುವಂಥದ್ದು, ಈ ರೀತಿ ಏನಂತಂದರೆ ಈ ಎಲ್ಲ ಕೆಲಸ ಕಾರ್ಯಗಳನ್ನು ಏನಂತಂದರೆ ಇದು ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು. ನೆಕ್ಸ್ಟ್ ನೋಡೋದಾದರೆ ನಿರ್ದೇಶನ ಮಾಡ್ತಕ್ಕಂಥದ್ದು, ಡೈರೆಕ್ಟಿಂಗ್ ಅಂತ ಹೇಳ್ತೀವಿ, ಡಿ ಫಾರ್ ಡೈರೆಕ್ಟಿಂಗ್. ಸರ್ಕಾರ ವಿವಿಧ ಇಲಾಖೆಗಳಿಗೆ ಕಾಲ ಕಾಲಕ್ಕೆ ಆದೇಶಗಳನ್ನು, ನಿರ್ದೇಶನಗಳನ್ನು ನೀಡೋದು, ತೀರ್ಮಾನಗಳನ್ನು ಕೈಗೊಳ್ಳುವ ಕೆಲಸವನ್ನು ಮಾಡ್ತದೆ. ನೋಡಿ, ಯಾವ ಒಂದು ಸಮಯಕ್ಕೆ ಏನು ಕೆಲಸ ಮಾಡಬೇಕು, ಕಾಲ ಕಾಲಕ್ಕೆ ಆದೇಶಗಳನ್ನು ಆರ್ಡ್ರ್ ಮಾಡ್ತಕ್ಕಂಥದ್ದು, ಈ ರೀತಿ ಮಾಡಿರಿ ಅಂತ ನಿರ್ದೇಶನ ಮಾಡುವಂತಹದ್ದು, ಅವನ್ನ ತೀರ್ಮಾನ ಕೈಗೊಳ್ಳುವಂಥದ್ದು, ಅದು ಸರಿಯೇ ತಪ್ಪೇ, ಇನ್ನೂ ಯಾವ ರೀತಿಯಾಗಿ ಮಾಡಬೇಕು, ಇವೆಲ್ಲವುಗಳನ್ನು ನಿರ್ವಹಣೆ ಮಾಡ್ತಕ್ಕಂಥ ಜವಾಬ್ದಾರಿ, ನಿರ್ದೇಶನ ಮಾಡ್ತಕ್ಕಂಥ ಜವಾಬ್ದಾರಿ ಯಾರಿಗಿದೆ? ಸಾರ್ವಜನಿಕ ಆಡಳಿತಕ್ಕಿದೆ. ಹಾಗಾಗಿ ಈ ನಿರ್ದೇಶನ ಮಾಡುವಂಥ ಕೆಲಸ ಕೂಡ ಏನಂದರೆ ಈ ಒಂದು ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯಲ್ಲಿ ಬರ್ತದೆ ಅಂತಕ್ಕಂಥದ್ದು. ನೆಕ್ಸ್ಟ್ ನೋಡೋದಾದರೆ ಸಮನ್ವಯಗೊಳಿಸುವಿಕೆ, ಕೋಆರ್ಡಿನೇಟಿಂಗ್ ಅಂದರೆ ಇದು ಕೂಡ ಬಹಳ ಇಂಪಾರ್ಟೆಂಟು. ಯಾವುದೇ ಇಲಾಖೆ ಇಲಾಖೆಗಳ ಮಧ್ಯೆ, ಜನರ ಜನರ ಮಧ್ಯೆ, ನೌಕರಿ ಮಾಡ್ತಕ್ಕಂಥ ಒಂದು ಸ್ಟಾಫಿಂಗ್ ಮಧ್ಯೆ, ಇಲಾಖೆ ಇಲಾಖೆಗಳ ಮಧ್ಯೆ, ಸರ್ಕಾರ ಮತ್ತು ಇಲಾಖೆಗಳ ಮಧ್ಯೆ ಘರ್ಷಣೆ, ಭಿನ್ನಾಭಿಪ್ರಾಯಗಳ ಏನೇ ಬಂದರೂ ಕೂಡ ಅವೆಲ್ಲವುಗಳನ್ನು ನಿವಾರಣೆ ಮಾಡಿ ಅವುಗಳನ್ನು ನಡುವೆ ಸಮನ್ವಯ ತರ್ತಕ್ಕಂಥ ಕೆಲಸವನ್ನು ಮಾಡೋದು ಕೂಡ ಈ ಸಾರ್ವಜನಿಕ ಆಡಳಿತದ ವ್ಯಾಪ್ತಿಗೆ ಬರ್ತಕ್ಕಂಥದ್ದು. ನೆಕ್ಸ್ಟ್ ನೋಡೋದಾದರೆ ವರದಿ ನೀಡುವಿಕೆ, ರಿಪೋರ್ಟಿಂಗ್, ಇದು ಕೂಡ ಇಂಪಾರ್ಟೆಂಟೇ. ಯಾಕಂತಂದರೆ ಏನೇ ಒಂದು ಸರ್ಕಾರ ಯೋಜನೆ ತಂದಿದೆ ಅಂತಂದರೆ ಅದು ಎಷ್ಟರ ಮಟ್ಟಿಗೆ ಕೆಲಸ ಆಗಿದೆ, ಯಾವ ರೀತಿಯಾಗಿ ಇನ್ನೂ ಆಗಬೇಕು, ಅದರಲ್ಲಿ ಲೋಪದೋಷಗಳೇನು, ಯಾಕೆ ವೈಫಲ್ಯ ಆಯಿತು ಅಥವಾ ಯಾಕೆ ಉನ್ನತವಾಗಿ ಆಯಿತು, ಯಾವ ಅಂಶಗಳನ್ನು ಸೇರಿಸ್ಕೊಂಡಿರೋದ್ರಿಂದ ಅದು ಸುಲಭವಾಗಿ ಸಫಲತೆಯನ್ನು ಪಡೀತು. ಈ ರೀತಿ ಒಂದು ಏನಂತಂದರೆ ಕೆಲಸಕ್ಕೆ ಸಂಬಂಧಪಟ್ಟಂತೆ ಉನ್ನತ ಅಧಿಕಾರಿಗಳಿಗೆ, ಅಧೀನ ಅಧಿಕಾರಿಗಳಿಗೆ ತಮ್ಮ ಇಲಾಖೆಗಳ ಕಾರ್ಯಚಟುವಟಿಕೆಗಳ ಬಗ್ಗೆ ವರದಿ ಸಲ್ಲಿಸುವಂತಹದ್ದು, ದಾಖಲೆ, ಸಂಶೋಧನೆ, ತನಿಖೆ ಮೂಲಕ ಶಾಸಕಾಂಗಕ್ಕೆ ವರದಿ ನೀಡೋದು ಸಹ ಈ ವ್ಯಾಪ್ತಿಗೆ ಒಳಪಟ್ಟಂತಹದ್ದು. ನೆಕ್ಸ್ಟ್ ನೋಡೋದಾದರೆ ವೆರಿ ವೆರಿ ಇಂಪಾರ್ಟೆಂಟ್ ಬಜೆಟಿಂಗ್, ಆಯವ್ಯಯ ಸಿದ್ಧಪಡಿಸೋದು. ನೋಡ್ರಿ, ಕಂಚಾಣಂ ಕಾರ್ಯಸಿದ್ಧಿ, ಹಣನೇ ಎಲ್ಲದಕ್ಕೂ ಮುಖ್ಯ ಅಲ್ಲ, ಎಲ್ಲ ಮಾಡಬೇಕಾದ್ರೆ ಏನು ಬೇಕು? ಹಣ ಬೇಕು. ಹಾಗಾಗಿ ಹಣಕಾಸಿನ ಯೋಜನೆ ಮಾಡ್ತಕ್ಕಂಥದ್ದು, ಎಷ್ಟು ಆಯ ಇದೆ, ಎಷ್ಟು ವ್ಯಯ ಇದೆ ಲೆಕ್ಕಾಚಾರ ಮಾಡ್ತಕ್ಕಂಥದ್ದು, ಲೆಕ್ಕ ಪರಿಶೋಧನೆ ಮಾಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು. ಸರ್ಕಾರದಿಂದ ಎಷ್ಟು ದುಡ್ಡು ಬರ್ತದೆ, ಇನ್ನೂ ಎಷ್ಟು ದುಡ್ಡನ್ನು ಹೊಂದಿಸಬೇಕಾಗ್ತದೆ, ಇನ್ನೂ ಎಷ್ಟು ದುಡ್ಡು ಕಡಿಮೆ ಬೀಳ್ತದೆ, ಅದಕ್ಕೋಸ್ಕರ ಏನೇನು ಮಾಡಬೇಕು, ಎಲ್ಲವುಗಳು ಕೂಡ ಈ ಒಂದು ಆಡಳಿತದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು. ಇವೆಲ್ಲವುಗಳ ಒಂದು ಸಂಯೋಜನೆಯನ್ನು ನಾವೇನಂತ ಕರಿತೀವಿ? ಸಾರ್ವಜನಿಕ ಆಡಳಿತ ಅಂತ ಕರಿತೀವಿ. ಇವೆಲ್ಲವುಗಳ ವ್ಯಾಪ್ತಿ, ಈ ಸಾರ್ವಜನಿಕ ಆಡಳಿತದ ವ್ಯಾಪ್ತಿ ಅಂತಕ್ಕಂಥದ್ದು ಏನಂತಂದರೆ, ಸೂಕ್ಷ್ಮವಾಗಿ ನಾವು ಹೇಳೋದಾದರೆ ಲೂಥರ್ ಗುಲಿಕ್ ಅವರ ಪ್ರಕಾರ ಪೋಸ್ಡ್ ಕಾರ್ಬ್ ಅಂಥೇಳಿ ಹೇಳ್ತೀವಿ. ಆತ್ಮೀಯರೇ, ಇದುವರೆಗೂ ನಾನು ಮಾಡಿದಂಥ ಈ ಒಂದು ಅಧ್ಯಾಯ ತಮಗೆ ಇಷ್ಟವಾಗಿದ್ದಲ್ಲಿ, ಅರ್ಥವಾಗಿದ್ದಲ್ಲಿ, ಪ್ರೋತ್ಸಾಹದಾಯಕವಾಗಿ ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you one and all.